ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಕಷ್ಟ ಅಂದಾಗ, ಯಾರೂ ಇಲ್ಲ, ಕೈ ಹಿಡಿದು ಕಾಪಾಡೋರಿಲ್ಲ ಅಂದಾಗ, ಮನಸ್ಸು ಖಿನ್ನತಾ ಸ್ವರೂಪವಾಗಿ ಬಳಲಿ ಬೆಂದು ದಿಕ್ಕೆಟ್ಟು ದಿವಾಳಿತನ ಅನುಭವಿಸಿದಾಗ, ಬಹಳಷ್ಟು ಆಸ್ತಿ ಐಶ್ವರ್ಯ ಹಣ ಇದ್ದು ಎಲ್ಲ ಕಳ್ಕೊಂಡು ಬೀದಿ ಪಾಲಾದಾಗ, ಹಾಗೆ ಬಂಧು ಬಳಗ ಸ್ನೇಹಿತರು ಎಲ್ಲರೂ ಕೈ ಬಿಟ್ಟಾಗ ಕೊನೆಯದಾಗಿ ನೆನೆಸ್ಕೊಳ್ಳೋದೊಂದೇ, ರಾಯರಿದ್ದಾರೆ ಅಂತೇಳಿ. ಯಾರು? ಗುರು ರಾಯರಿದ್ದಾರೆ. ಎಂಥ ಸಂದರ್ಭ, ಎಂಥ ಸನ್ನಿವೇಶ! ಯಾವ ಮನುಷ್ಯ ಪತನಗೊಂಡಾಗ ಯಾರೂ ಕೂಡ ಆತನ ಒಂದು ಬೆಂಗಾವಲಾಗಿ ಬೆನ್ನೆಲುಬಾಗಿ ಅವನು ಕೈ ಹಿಡಿದು ನಡೆಸದೇ ಇರ್ತಕ್ಕಂಥ ಒಂದು ಸ್ಥಿತಿಯಲ್ಲಿದ್ದಾಗ ಅವನನ್ನು ಸಮಾಜ ಕೂಡ ಧಿಕ್ಕರಿಸ್ಬೋದು, ಆತ್ಮೀಯರು ಕೂಡ ಹೊರಗಟ್ಟಬೋದು, ಅವನು ಬಿದ್ದಿರೋರನ್ನ ಇನ್ನೂ ಮುಳುಗಿಸ್ಬೋದು, ಸಾಯಿಸ್ಬಿಡ್ಬೋದು. ಅಂಥ ಒಂದು ಪರಿಸ್ಥಿತಿಯಲ್ಲಿದ್ದಾಗ ಖಂಡಿತವಾಗಿ ಕಲಿಯುಗದ ಕಾಮಧೇನುವಾಗಿ ಭಕ್ತರ ಪಾಲಿನ ಕಲ್ಪವೃಕ್ಷ ಆಗಿ ರಾಘವೇಂದ್ರ ಸ್ವಾಮಿಗಳೇ ಮೇಲಕ್ಕೆತ್ತುತ್ತಾರೆ. ಬಹಳಷ್ಟು ಜನ ನಿದರ್ಶನ ಇದ್ದಾರೆ. ಈ ಕಲಿಯುಗದಲ್ಲಿ ಗುರುವರ್ಯರ ಕೃಪೆಯಿಂದ ಬಹಳಷ್ಟು ಜನ ಉದ್ಧಾರ ಆಗಿರೋದುಂಟು. ಕಳ್ಕೊಂಡು ಹಾಳಾಗಿ ಬೀದಿಗೆ ಬಿದ್ದವರು ಕೂಡ ಇವತ್ತು ಬದುಕಿ ಜೀವನವನ್ನು ಮಾಡತಕ್ಕಂಥ ಒಂದು ವ್ಯವಸ್ಥೆ ಇದೆ. ಅಂಥ ಒಂದು ರಾಯರ ಶಕ್ತಿ, ಆ ಮಂತ್ರಾಲಯದ ಮಹಾತ್ಮೆ, ಆ ಒಂದು ಶ್ರೀಗಳ ಯತಿವರ್ಯರ ಒಂದು ಆಶೀರ್ವಾದ. ಮಂತ್ರಾಕ್ಷತೆಯನ್ನು ತಲೆಗೆ ಹಚ್ಕೊ ಹಾಕೊಂಡ್ರೆ ಸಾಕು, ಎಂಥ ದರಿದ್ರ ಇದ್ರೂ ಕಳೆದೋಗುತ್ತೆ, ಎಂಥ ಕಷ್ಟ ಇದ್ರೂ ಕಳೆದೋಗುತ್ತೆ ಅಂತಕ್ಕಂತಹ ನಂಬಿಕೆ ಅಪಾರವಾದಂತಹ ಭಕ್ತರ ಪಾಲಿಗಿದೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಶ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ಈ ಒಂದು ಶ್ಲೋಕ ಹೇಳಿದ್ರೆ ಸಾಕು, ಎಲ್ಲೋ ಒಂದು ಕಡೆ ಮನಸ್ಸು ಪುಟಿದೇಳುತ್ತೆ, ಅಂಧಕಾರ ಕಳೆಯುತ್ತೆ, ಕಷ್ಟಗಳು ಕೂಡ ಸುಳಿಯಲ್ಲ ಎಂಬತಕ್ಕಂಥ ಭಾವನೆ ಭಕ್ತರಲ್ಲಿ ಈಗಲೂ ಕೂಡ ಇದೆ. ಯಾಕಂದರೆ ಪವಾಡಗಳಾಗಿರ್ಬೋದು, ಬದುಕಿನಲ್ಲಿ ಅಂಥ ಒಂದು ನಿದರ್ಶನಗಳಾಗಿರ್ಬೋದು, ಹಲವಾರು ಮಹನೀಯರಾಗಿರ್ಬೋದು, ಇಂಥ ವಿಚಾರಗಳನ್ನು ನೋಡಿದ್ದಾರೆ, ಅನುಭವಿಸಿದ್ದಾರೆ. ಬಿದ್ದವರು ಇವತ್ತು ಎದ್ದು ನಿಂತಿರೋದು ಕೂಡ ರಾಯರ ಆಶೀರ್ವಾದ ಅಂತ ಹೇಳಿ ಭಾಳಷ್ಟು ಜನ ಹೇಳ್ತಾರೆ. ಯಾಕಂದರೆ ಆ ಭಕ್ತಿ ಕ್ಷೇತ್ರನೇ ಹಾಗೆ, ನಂಬಿ ಕೆಟ್ಟವರಿಲ್ಲ. ಆ ರೀತಿಯಲ್ಲಿ ರಾಯರನ್ನು ನಂಬಿ ಯಾರು ಕೆಟ್ಟವರಿಲ್ಲ. ಅಂಥ ಒಂದು ಫಲ, ಜೀವನದ ಸ್ಥಿತಿ ಗತಿ ವಿಚಾರಗಳನ್ನು ಮುನ್ನಡೆಸುವಂಥ ಒಂದು ರಾಯರ ಕೃಪೆ ಅನ್ನೋದು ಬಹಳ ಅವಶ್ಯಕತೆ. ಬದುಕಿನಲ್ಲಿ ಬಹಳ ದುಃಖ ಇರುತ್ತೆ, ಎಲ್ಲೇ ಹೋದರೂ ಜನ ಛೀಮಾರಿ ಹಾಕ್ತಾರೆ, ಯಾರೂ ಹಚ್ಕೊಳ್ಳೋದಿಲ್ಲ, ನಿಮಗೆ ಬೇಕಾದಂಥದ್ದು ಪಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥ ಒಂದು ದುಃಖದ ಕೂಪದಲ್ಲಿ ಇರ್ತೀರ. ಸೋಲು, ದರಿದ್ರತೆ ಅನ್ನೋದು ನಿಮ್ಗೆ ಆವರಿಸ್ಕೊಂಡ್ಬಿಡುತ್ತೆ. ಸತತವಾದಂಥ ಸೋಲು, ಸತತವಾದಂಥ ನಷ್ಟ, ದರಿದ್ರತೆ, ಬಹಳಷ್ಟು ಕಷ್ಟಪಡಬೇಕು. ಇವತ್ತಿನ ಊಟಕ್ಕೂ ಕೂಡ ಜೀವನ ಯೋಚನೆ ಮಾಡುವಂಥ ಒಂದು ಪರಿಸ್ಥಿತಿ. ಇವೆಲ್ಲ ಇದ್ದಾಗ ಏನು ಮಾಡ್ಬೇಕನ್ನುವಂಥ ಒಂದು ಹತಾಶದಾಯಕ. ಎಲ್ಲಿ ಹೋಗಬೇಕು, ಎಲ್ಲಿ ಅರ್ಥನಾದ ಉಕ್ಕಿನ ಕೋಟೆಯಲ್ಲಿ ನಿಂತ್ಕೊಂಡು ಕಿರಿಚಿದ್ರೆ ಯಾರಿಗೂ ಕೇಳಲ್ಲ, ಯಾರೇನು ಬಂದು ಸಹಾಯ ಮಾಡೋದಿಲ್ಲ. ಹಾಗೆ ಇಂಥ ಪರಿಸ್ಥಿತಿಯಲ್ಲಿ ರಾಯರ ಒಂದು ಆಶೀರ್ವಾದದಿಂದ ಬಹಳಷ್ಟು ಮೇಲ್ಗೆ ಮೇಲ್ಗಡೆ ಬರ್ಬೋದು. ಅಂತಹ ಕೃಪೆ ರಾಯರ ಸಾನ್ನಿಧ್ಯದಲ್ಲಿರುತ್ತದೆ. ಹೀಗೆ ರಾಯರ ಒಂದು ಕೃಪೆಯಲ್ಲಿ, ರಾಯರ ಒಂದು ಅಷ್ಟೋತ್ತರ ಒಂದು ನಾಮಾವಳಿಗಳಿಂದಾಗಿರ್ಬೋದು, ರಾಯರ ಒಂದು ಶ್ಲೋಕಗಳಿಂದಾಗಿರ್ಬೋದು, ಪೂಜನೀಯ ಭಾವದಿಂದ ತಾವು ಪೂಜೆ ಮಾಡಿದ್ರೆ ಸಕಲ ಅರಿಷ್ಟಗಳು ಕೂಡ ಕಳೆಯುತ್ತೆ ಎಂಬುದಾಗಿ ಜನಮಾನಸದಲ್ಲಿ ನಂಬಿಕೆ ಇದೆ. ಎಲ್ರಿಗೂ ಕೂಡ ಈ ನಂಬಿಕೆ ಖಂಡಿತವಾಗಿದೆ. ಇಲ್ಲಿ ನೋಡಿ, ಈಗ ನಿಮಗೊಂದು ತೋರಿಸ್ತಾ ಇದ್ದೀನಿ ನಾನು. ಇದು ರಾಯರ ಒಂದು ಯಂತ್ರ ಅಂತ ಹೇಳ್ಬೋದು. ರಾಘವೇಂದ್ರ ಸ್ವಾಮಿಗಳ ಯಂತ್ರ ಇದು. ಈ ಯಂತ್ರವನ್ನು ನಿಮ್ಮ ಮನೆಯಲ್ಲಿ, ದೇವರ ಮನೆಯಲ್ಲಿ ಇಟ್ಟು ಧೂಪ ದೀಪ ನೈವೇದ್ಯಾದಿಗಳಿಂದ ಪೂಜಿತ ಮಾಡಿ. ಮತ್ತು ಈ ಯಂತ್ರವನ್ನು ಅಭಿಷ್ಟ ಸಿದ್ಧಿಗಳಿಂದ ಪೂಜೆ ಮಾಡಿ ಇಡಬೇಕು. ಯಾವುದೋ ಒಂದು ತಗೊಂಬಂದೆ ಇಟ್ಟೆ ಅನ್ನೋದಲ್ಲ, ಅಭಿಷ್ಟ ಸಿದ್ಧಿ ಪ್ರಯೋಗ ಮಾಡಿ ಅದರಲ್ಲಿ ಶಕ್ತಿ ಸಂಚಲನವನ್ನು ತುಂಬಿ ಮೂಲರಾಮನ, ರಾಯರ ಒಂದು ಶ್ರೀನಿವಾಸನ ಒಂದು ಸಿದ್ಧಿ ಸ್ವರೂಪವಾಗಿ ಮಾಡಿರ್ತಕ್ಕಂಥ ಯಂತ್ರವನ್ನೇ ತಂದು ತಮ್ಮ ಒಂದು ಮನೆಯಲ್ಲಿ, ದೇವರ ಮನೆಯಲ್ಲಿಡಿ. ಪ್ರತಿನಿತ್ಯ ಹೇಗೆ ಪೂಜೆ ಮಾಡಿದರೆ ಆ ಪೂಜೆಯಲ್ಲಿ ಇದು ಕೂಡ ಮಾಡ್ತಾ ಹೋಗಿ. ಗುರುವಾರ ದಿನ ಧೂಪ ದೀಪ ನೈವೇದ್ಯ ಭಕ್ತಿಗಳಿಂದ ಪೂಜೆ ಮಾಡಿ. ಆ ದಿನ ಶುದ್ಧ ಶಾಕಾಹಾರಿಗಳಾಗಿ ಸಸ್ಯಾಹಾರವನ್ನು ಸೇವನೆ ಮಾಡಿ. ಆದಷ್ಟು ಉಪವಾಸ ವ್ರತಾಚರಣೆ ಏನಾದರೂ ತಾವು ಮಾಡಿಕೊಳ್ಳಿ. ಈಗ ನಿಮ್ಮ ದಾರಿದ್ರ್ಯ ತೊಲಗಬೇಕು, ನಿಮ್ಮ ಜೀವನದಲ್ಲಿ ಸ್ವಚ್ಛಂದವಾಗಿ ನೀವು ಇರಬೇಕು. ಈ ಯಂತ್ರವನ್ನು ದಿನಾ ಪೂಜೆ ಮಾಡೋದ್ರಿಂದ ನಿಮ್ಮ ಬಳಿ ಸೋಲು ಸುಳಿಯಲ್ಲ, ದರಿದ್ರನೂ ಬರೋದಿಲ್ಲ, ಕಷ್ಟಗಳು ಕೂಡ ಕರಗುತ್ತವೆ. ರಾಯರು ಸದಾ ನಿಮ್ಮ ಹಿಂದೆ ನೆರಳಾಗಿ ಫಲವನ್ನು, ಆಶೀರ್ವಾದವನ್ನು ಮಾಡ್ತಾ ನಿಮ್ಮ ಜೀವನದಲ್ಲಿ ಬಹಳಷ್ಟು ಉಜ್ವಲ ಸ್ಥಿತಿಗೆ ಕರೆದುಕೊಂಡು ಹೋಗ್ತಾರೆ. ಕಷ್ಟ ಅನ್ನೋದು ಯಾವಾಗ ನಿಮ್ಮಲ್ಲಿ ಮನೆ ಮಾಡಿದೆ, ಆ ಕಷ್ಟವನ್ನು ತೊಲಗಿಸ್ಲಿಕ್ಕೆ ರಾಯರ ಒಂದು ಕೃಪೆ, ಹಾಗೆ ರಾಯರ ಒಂದು ಅನುಗ್ರಹ ನಿಮಗೆ ಬಹಳ ಅಂದರೆ ಬಹಳ ಅವಶ್ಯಕತೆ ಇರ್ತದೆ. ಈ ಯಂತ್ರವನ್ನು ಮನೆಯಲ್ಲಿಟ್ಟು ಪೂಜೆ ಮಾಡಿ. ಎಲ್ಲಿ ಸಿಗುತ್ತೆ, ಯಾರು ಈ ಅಭಿಷ್ಟ ಸಿದ್ಧಿ ಫಲಪೂರ್ವಕವಾಗಿ ಮಾಡ್ತಾರೆ ಅದನ್ನು ನೋಡಿ ತಗೊಳ್ಳಿ. ಎಲ್ಲ ಒಂದು ಅಂಗಡಿಯಲ್ಲಿ ಸಿಗುತ್ತೆ, ಆನ್ಲೈನಲ್ಲಿ ಸಿಗುತ್ತೆ ಅನ್ನೋದಲ್ಲ. ಇದರ ಒಂದು ಫಲ ಪ್ರಯೋಗ ಅಭಿಷ್ಟವಾಗಿರುವ ಅಭಿಷ್ಟ ಸಿದ್ಧಿ ಆಗಿರಬೇಕು, ಶಕ್ತಿಯಿಂದ ತುಂಬಿರಬೇಕು. ಹಾಗೆ ಯಂತ್ರವನ್ನು ಆದಷ್ಟು ಲೇಖಿಯಲ್ಲಿ ಅಂದರೆ ಹಸ್ತಾಕ್ಷರದಲ್ಲಿ ಮುದ್ರಿತ ಆಗಿರಬೇಕು. ಸುಮ್ಮನೆ ಯಾವುದೋ ಪ್ರಿಂಟೆಡ್ ತೊಗೊಂಬಂದು ಹಾಕೋದು ಬೇಡ. ಹಸ್ತಾಕ್ಷರದಲ್ಲಿ ಮುದ್ರಿತವಾಗಿರ್ತಕ್ಕಂಥ ಯಂತ್ರ ಅಥವಾ ಚಕ್ರವನ್ನು ತಾವು ತಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಡಿ. ಖಂಡಿತ ಇದರಿಂದ ಫಲ ಅನ್ನೋದು ಸಿಗುತ್ತೆ. ರಾಯರು ನಿಮ್ಮನ್ನು ಕಾಪಾಡ್ತಾನೆ, ಕಷ್ಟದಿಂದ ಹೊರಗಡೆ ತಗೋ ತಗೋ ಹೊರಗಡೆ ತರ್ತಾನೆ. ಖಂಡಿತ ಎಲ್ರಿಗೂ ಶುಭವಾಗಲಿ, ರಾಯರ ಆಶೀರ್ವಾದ ಸಿಗಲಿ, ರಾಘವೇಂದ್ರ ಸ್ವಾಮಿಗಳ ಒಂದು ಕೃಪೆ ಎಲ್ಲರ ಮೇಲೆ ಇರಲಿ ಎಂಬುದಾಗಿ ಆಶಿಸ್ತಾ ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗಿಲ್ಲ ಅಂತಂದರೆ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಶುಭವಾಗಲಿ, ನಮಸ್ಕಾರ.